ಜಸ್ಟ್ 15 ದಿನ ಕಳೆದಿದ್ರೆ ಆ ಹೆಣ್ಮಗಳು ಹಸೆಮಣೆ ಏರ್ತಿದ್ಲು. ಹೀಗಾಗಿ ಇವತ್ತು ಹುಡುಗನ ಜೊತೆ ಫೋಟೋಶೂಟ್ಗೆ ಅಂತ ಹೊರಟಿದ್ಲು. ಆದ್ರೆ ದಾರಿ ಮಧ್ಯೆ ಕಾದಿದ್ದ ಯಮ ಹೆಣ್ಮಗಳ ಬದುಕಿಗೆ ಕೊಳ್ಳಿ.
ಯಾರಿಗೂ ಗೊತ್ತಿಲ್ಲ ಬಿಡಿ. ಹಣೆ ಬರಹ ಗೀಚಿದ ಭಗವಂತ ಕೂಡ ಕಾಲದ ಕರೆ ಬಂದಾಗ ಒಂದು ಕ್ಷಣ ಕಣ್ಮುಚ್ಚಿ ಕೂತು ಬಿಡ್ತಾನೆ. ದೇವರು ಅನಿಸಿಕೊಂಡವನೇ ಕಲ್ಲಾಗಿ ಹೋಗ್ತಾನೆ. ಆದ್ರೆ ಏನು ಅರಿಯದ ಜೀವಗಳು ಮಾತ್ರ ಬದುಕಿನ ಪುಟ ತೆರೆಯುವ ಮುಂಚೆಯೇ ದುರಂತ ಅಧ್ಯಾಯವಾಗಿ ಹೋಗ್ತವೆ. ಈ ಹೆಣ್ಮಗಳಿಗಿನ್ನೂ ತುಂಬಾ ಚಿಕ್ಕ ವಯಸ್ಸು. 15 ದಿನದಲ್ಲಿ ಮದ್ವೆ ಬೇರೆ ನಿಶ್ಚಯವಾಗಿತ್ತು. ಹೀಗಾಗಿಯೇ ಹತ್ತಾರು ಕನಸು ಕಟ್ಕೊಂಡವಳು ಬದುಕಿನ ಕನಸು ಕಾಣೋದಕ್ಕೆ ಶುರು ಮಾಡಿದ್ಲು. ಆದ್ರೆ ಭಗವಂತ ಅನ್ನಿಸಿಕೊಂಡವ ಈ ಹೆಣ್ಮಗಳ ಆಸೆಗಳಿಗೆಲ್ಲ ತಣ್ಣೀರು ಎರಚಿದ್ದಾನೆ. ಬದುಕಿ ಬಾಳ್ಬೇಕಿದ್ದ ಹೆಣ್ಮಗಳ ಆಯಸ್ಸನ್ನ ಅರ್ಧ ದಾರಿಯಲ್ಲೇ ಮುಗಿಸಿದ್ದಾನೆ. ಸಹೋದರ ಜೊತೆ ಬೈಕಲ್ಲಿ ಹೊರಟವಳು ದಾರಿ ಮಧ್ಯೆಯೇ ಹೆಣವಾಗಿ ಮಲಗಿದ್ದಾಳೆ. ಮದ್ವೆಗೆ 15 ದಿನ ಇರುವಾಗ್ಲೇ ನಡೆಯಿತು ಘನಘೋರ. ಸಹೋದರನ ಜೊತೆ ಹೊರಟವಳು ಸೇರಿದ್ದು ಮಸಣ. ಈ ಮುದ್ದು ಮುಖದ ಸುಂದರಿಯನ್ನ ಹೆತ್ತವರು ಅದ್ಹೇಗೆ ಮರಿತಾರೋ ಭಗವಂತನೇ ಬಲ್ಲ. ಹೆಗಲೆತ್ತರಕ್ಕೆ ಬೆಳೆದು ನಿಂತಿದ್ದ ಮಗಳು ಜಸ್ಟ್ 15 ದಿನ ಕಳೆದಿದ್ರೆ ಹೊಸ ಬದುಕು ಶುರು ಮಾಡ್ತಿದ್ಲು. ಮಗಳ ಮದ್ವೆ ಇದೆ ಅಂತ ಹೆತ್ತವರು ಅದೆಷ್ಟು ಆಸೆ ಇಟ್ಕೊಂಡಿದ್ರೋ ಏನೋ, ಏನೆಲ್ಲ ತಯಾರಿ ಮಾಡ್ಕೊಂಡಿದ್ರೋ. ಆದ್ರೆ ಆ ಆಸೆ ಕನಸುಗಳಿಗೆ ಕೊಳ್ಳಿ ಬಿದ್ದಿದೆ. ಮಗಳು ಹಸೆಮಣೆ ಏರೋದಿಕ್ಕೂ ಮೊದಲೇ ಚಿತೆ ಏರಿದ್ದಾಳೆ. ಗಂಡನ ಜೊತೆ ಸಪ್ತಪದಿ ತುಳಿಯಬೇಕಿದ್ದವಳು ಹೆಣವಾಗಿ ಚಟ್ಟದ ಮೇಲೆ ಮಲಗಿದ್ದಾಳೆ. ಈಕೆ ಹೆಸರು ಕವಿತಾ ಅಂತ. Shimogga ತಾಲೂಕಿನ ದುಮ್ಮಳ್ಳಿ ಶಿವಪುರ ತಾಂಡಾ ನಿವಾಸಿ. ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ರೇಡಿಯಾಲಜಿಯಾಗಿ ಕೆಲಸ ಮಾಡ್ತಿದ್ಲು. ಇತ್ತೀಚೆಗೆ ಕವಿತಾ ಮದ್ವೆಗೆ ನಿಶ್ಚಯವಾಗಿತ್ತು. ಇದೇ ತಿಂಗಳ 24, 25ಕ್ಕೆ ಅದ್ಧೂರಿ ಮದ್ವೆನೂ ಇತ್ತು. ಹೀಗಾಗಿ ಇವತ್ತು ಹುಡುಗನ ಜೊತೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸ್ಕೊಳ್ಳೋದಿಕ್ಕೆ ರೆಡಿಯಾಗಿದ್ಲು. ಮೊದಲು ತಾನು ಮಾಡ್ತಿದ್ದ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನಂತರ ಹುಡುಗನ ಜೊತೆ ಫೋಟೋಶೂಟ್ ಮಾಡಿಸ್ಕೊಳ್ಳೋದಕ್ಕೆ ಫುಲ್ ಪ್ರಿಪೇರ್ ಆಗಿದ್ಲು. ಹೀಗಾಗಿ ಬೆಳಗ್ಗೆಯೇ ಸಹೋದರನ ಜೊತೆ ಬೈಕಲ್ಲಿ Shimogga ದ ಕಡೆ ಹೊರಟಿದ್ಲು. ಆದ್ರೆ ದುಮ್ಮಳ್ಳಿ ಕ್ರಾಸ್ನ ಸಕ್ಕರೆ ಫ್ಯಾಕ್ಟರಿ ಬಳಿ ಬರ್ತಿದ್ದಂತೆ ಯಮರಾಯ ಹೊಂಚು ಹಾಕಿ ಕೂತಿದ್ದ. ಎದುರಿಗೆ ಬಂದ ಬೈಕೊಂದು ಕವಿತಾ ಕೂತಿದ್ದ ಬೈಕ್ಗೆ ಟಚ್ ಆಗಿದೆ. ಬ್ಯಾಲೆನ್ಸ್ ತಪ್ತಿದ್ದಂತೆ ಕವಿತಾ ನೆಲಕ್ ಬೀಳ್ತಿದ್ದಂತೆ ಹಿಂದೆ ಬರ್ತಿದ್ದ ಬಸ್ ಕವಿತಾ ಮೇಲೆ ಹರಿದಿದೆ. ಅಷ್ಟೇ, ಮಾತಿಲ್ಲ, ಕಥೆಯಿಲ್ಲ. ಬಿದ್ದ ಜಾಗದಲ್ಲೇ ಜೀವ ಚೆಲ್ಲಿದ್ದಾಳೆ. ಸಹೋದರನ ಕಣ್ಮುಂದೆಯೇ ಸಾವಿನ ಮನೆಗೆ ಪಯಣ ಬೆಳೆಸಿದ್ದಾಳೆ. ಈಗೀಗೆಲ್ಲ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅನ್ನೋದು ಟ್ರೆಂಡಿಂಗ್. ಹೀಗಾಗಿಯೋ ಏನೋ ಕವಿತಾ ಕೂಡ ಭಾವಿ ಪತಿ ಜೊತೆ ಕೈ ಕೈ ಹಿಡ್ಕೊಂಡು ಹೆಜ್ಜೆ ಹಾಕೋ ಕನಸು ಕಂಡಿದ್ಲು. ಸಪ್ತಪದಿ ತುಳಿಯೋದಕ್ಕಂತೂ ಆ ಭಗವಂತ ಅವಕಾಶ ಕೊಡ್ಲಿಲ್ಲ. ಆದ್ರೆ ಜೊತೆಗೆ ನಿಂತು ಫೋಟೋಶೂಟ್ ಮಾಡಿಸ್ಕೊಳ್ಳೋದಕ್ಕೂ ಸಣ್ಣ ಚಾನ್ಸೂ ನೀಡ್ಲಿಲ್ಲ. ಕವಿತಾ ಸಾವಿನ ಸುದ್ದಿ ಗೊತ್ತಾಗ್ತಿದ್ದಂತೆ ಇಡೀ ಊರಿನ ಜನರೇ ಶವಾಗಾರದ ಮುಂದೆ ಸೇರಿದ್ರು. ಅಕ್ಷತೆ ಹಾಕ್ಬೇಕಿದ್ದ ಕೈಗಳು ಚಿತೆಗೆ ಬೆಂಕಿ ಇಡ್ಬೇಕಲ್ಲ ಅಂತ ಹೆತ್ತವರು ಗೋಳಾಡ್ತಾ ಇದ್ರೆ ಎಂಥವರ ಕಣ್ಣಾಲಿಗಳೂ ತುಂಬಿ ಹೋಗಿದ್ವು.
ಇದೇ ತಿಂಗಳು 24ರಂದು ಮದುವೆ ನಿಶ್ಚಿತ ಆಗಿತ್ತು. ಇವತ್ತು ಕೊನೆ ದಿನ ಲೀವ್ ಹಾಕಿ ನಾನು ಮದುವೆ ಕಾರ್ಯಕ್ರಮದಲ್ಲಿ ತೊಡಕೋಬೇಕು ಅಂತ ಹೇಳಿ ಅಣ್ಣನ ಜೊತೆಗೆ ಡ್ರಾಪ್ ತಗೋಬೇಕಾದ್ರೆ ಅಲ್ಲಿ ಡಿವೈಡರ್ ತುಂಬಾ ಸಮಸ್ಯೆ ಇದೆ. ಅಲ್ಲಿ ವೈಜ್ಞಾನಿಕವಾಗಿ ಟ್ರಾಫಿಕ್ ರೂಲ್ಸ್, ಹೈವೇ ರೂಲ್ಸ್ ಅನ್ನ ಸೇರ್ಕೊಂಡು ಇವತ್ತು ರಸ್ತೆ ಸರಿ ಮಾಡಿದ್ರೆ ಇವತ್ತು ಅಪಘಾತ ತಪ್ತಿತ್ತದು. ಇವತ್ತು ಒಂದು ಸಣ್ಣ ಸಮಾಜದಲ್ಲಿ ಒಂದು ಹುಡುಗಿ MSc ಮಾಡಿ ಡಿಸ್ಟಿಂಕ್ಷನ್ ಪಾಸ್ ಆಗಿ ಒಂದು ಸಣ್ಣ ನೌಕರಿ ಮಾಡ್ಬೇಕಾದ್ರೆ ಅವ್ರ ತಂದೆ ತಾಯಿಗೆ ಮುಂದೆ ಮೂಲ ಹಕ್ಕನ್ನೇ ಕಳ್ಕೊಂಡಿದ್ದಾರೆ ಇವತ್ತು.
ಒಟ್ನಲ್ಲಿ ವಿಧಿಯ ಮೋಸದಾಟಕ್ಕೆ ಬದುಕಿ ಬಾಳ್ಬೇಕಿದ್ದ ಹೆಣ್ಮಗಳು ಸಾವಿನ ಮನೆ ಸೇರಿದ್ದು ಮಾತ್ರ ದುರಂತ. ವಿನಯ್ ಪುರದಾಳು, News18 Shivamogga.